ನಮಗೆ ಈ ಘಟನೆ ಇದೆಯಲ್ಲ ಯಾರು ಇಂತ ಪರಿಸ್ಥಿತಿ ನಮ್ಮ ನಿರ್ಮಾಣ ಆಗ್ತದೆ ಅಂತ ನಾವು ಪ್ರಶ್ನಿಸ್ತೀವಿ ಆರ್ ಸಿಬ್ಬಿ ಅವರು ಬರ್ತಾ ಇದ್ದೀವಿ ಅಂತ ಹೇಳಿ ಅವ್ರ ಇನ್ಫಾರ್ಮೇಶನ್ ಇದೆಯಾಗೆ ಕೊಟ್ಬಿಟ್ಟಿದ್ದು ಸೊ ನಮ್ಮ ಸರ್ಕಾರದಲ್ಲೂ ಕೂಡ ನಾವು ವೀಡ್ ಇನ್ ಎನಿ ಆಪ್ಷನ್ ಆದ್ರೆ ಇಂಥ ಅದು ಈಗ ಯಾರು ನಡೆದಿದೆ ನಮ್ಮ ಮನೆಯಲ್ಲೇ ಆಗಿದೆ ಒಬ್ರು ನಮ್ಮ ತಂದೆ ತಾಯಿಯರು ನಮ್ಮ ಫ್ಯಾಮಿಲಿಗಳಲ್ಲಿ ಆದ ನೋವು ಇಡೀ ರಾಜ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಇದು ಬಹಳ ಇದನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಈ ಸಂಭ್ರಮ ಇದು ನಾನಿಲ್ಲಿ ಒಬ್ಬರಿಬ್ರು ಮೇಲೆ ತಪ್ಪು ಅಂತ ನಾನು ಹೇಳೋ ಕಾರಣ ನಾವು ಡೆಫಿನೆಟ್ ಅದನ್ನ ಪರಿಶೀಲನೆ ಮಾಡಲೇಬೇಕಾಗಿದೆ ಇದರಿಂದ ನಾವೆಲ್ಲ ಪಾಠನೂ ಕೂಡ ಕಲೀಲೇಬೇಕಂಗೆ ಇಡೀ ಅಡ್ಮಿನಿಸ್ಟ್ರೇಷನ್ ಇವಾಗ ಬೇರೆಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಬಿ ಜೆ ಪಿ ಇವರವರೆಲ್ಲ ವೃತ್ತಿ ಅದು ಗೆಣದ ಮೇಲೆ ರಾಜಕೀಯ ಮೊದಲಿಂದನೂ ಅವರು ನಡ್ಸ್ಕೊಂಡು ಬಂದಿದ್ದಾರೆ ಬೇಕಾದ್ರೆ ನಾನು ಪಟ್ಟಿ ಕೊಡ್ತೀನಿ ಅವ್ರವ್ರ ಅಡ್ಮಿನಿಸ್ಟ್ರೇಷನ್ಗಳಲ್ಲಿ ಏನೇನಾಯಿತು ಅಂತ ನಾನೀಗ ನಾನು ರಾಜಕಾರಣ ಅವ್ರ ಥರ ಇವರು ರಾಜಕಾರಣ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಬಟ್ ನನಗೆ ಐ ಆಮ್ ಇಡ್ ಅಬೌಟ್ ಪಾಪ ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ಬಳಿ ನಾನು ನೋಡಿದೆ ಅಂತ ಅದೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು ನೀರು ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲಿದೆ ಯಾರು ಯಾವ ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟ್ ಆಗಿ ಒಂದು ಟೆನ್ ಮಿನಿಟ್ಸಲ್ಲಿ ಕ್ಲೋಸ್ ಮಾಡಿಸೋಕ್ಕು ಒಂದು ಗಾಡಿ ಅಂತ ಹೇಳಿದ್ರು ಇಮಿಡಿಯೇಟ್ ನಾನು ರಶ್ ಮಾಡಿದೆ ಅಪ್ಪ ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು ಇತ್ತೀರಿ ಒಂದೋ ಏನೋ ಹೆಚ್ಚು ಕಮ್ಮಿ ಆಗಿದೆ ಸ್ವಲ್ಪ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಹತ್ತು ನಿಮಿಷದಲ್ಲಿ ಮೂೆ ನೀವು ಏರ್ಪಾಡು ಮಾಡಿರ್ತಾರೆ ನಾನು ಆ ಇವರು ಮ್ಯಾನೇಜ್ಮೆಂಟ್ ಅವರು ಕೆ ಸಿ ಎ ಮ್ಯಾನೇಜ್ಮೆಂಟ್ ಹೋಗಕ್ಕೆ ಹೋಗ್ತಾರೆ ನಾನು ಕಾರಲ್ಲಿ ಕುಂಡ್ಕೊಂಡು ನಾನು ಅಲ್ಲಿ ಹೋಗೋದು ಕೆ ಸಿ ಎ ಹೋಗೋದು ನನಗೆ ಪ್ಲಾನು ಇರಲಿಲ್ಲ ಅವರು ಇದು ಅವ್ರು ಇನ್ವೈಟ್ ಮಾಡಿದ್ರು ನನಗೆ ಅಲ್ಲಿ ಹೋಗಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಆಮೇಲೆ ನಾನು ನನ್ನ ಕರ್ಕೊಂಡು ಹೋಗ್ಬೇಕಾಯ್ತು ನನ್ನ ಗಾಡಿಯಲ್ಲೇ ಕುಂಡಿಸ್ಕೊಂಡು ನಾನು ಪ್ರೆಸಿಡೆಂಟ್ನ ಸೆಕ್ರೆಟರಿನ ಅವನ್ನೆಲ್ಲ ಕುಡಿಸ್ಕೊಂಡು ಹೋಗಿ ತಕ್ಷಣ ಅವ್ರ ಜೊತೆ ಮಾತಾಡಿ ಅವ್ರಿಗೂ ಹೇಳಿ ವಿತಿನ್ ಟೆನ್ ಮಿನಿಟ್ಸ್ ಇದನ್ನ ಮಾಡಿ ಅದಕ್ಕೆ ಅಲ್ಲಿ ಏನು ನಾವು ಅನೌನ್ಸ್ಮೆಂಟು ಮಾಡೋಕ್ಕೆ ಬಿಡಲಿಲ್ಲ ಏನೂ ಇಲ್ಲ ಎರಡೇ ನಿಮಿಷದಲ್ಲಿ ಅವ್ರಿಗೂ ಕ್ಲೋಸ್ ಮಾಡಿ ಒಪ್ಕೊಂಡ್ರು ಅವರು ಅವ್ರಿಗೂ ಏನು ನನಗೆ ನಾನು ಇದಕ್ಕೆ ಹೋಗೋವರೆಗೂ ಕೂಡ ಸ್ಟೇಡಿಯಮ್ಗೆ ಹೋಗೋವರೆಗೂ ಕೂಡ ನನಗೆ ಹಿಂಗಾಗಿತ್ತೆ ನನಗೇ ಗೊತ್ತಿಲ್ಲ ನಿಮ್ಮ ಮೀಡಿಯವರೇ ನಂಗೆ ತಿಳಿಸಿದ್ದು ಎಲ್ಲ ಫೋನ್ಸು ನನಗೆಲ್ಲ ಜಾಮ್ ಆಗಿಬಿಟ್ಟಿತ್ತು ನಿಮ್ಮ ಮೀಡಿಯಾ ಅವ್ರು ನನಗೆ ತಿಳಿಸಿದ್ರು ಮೀಡಿಯವರು ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಎನ್ ಡಿ ಟಿ ವಿಯವರು ಟೈಮ್ಸ್ನವರು ಒಂದು ಮೂರ್ನಾಲ್ಕು ಜನ ನನಗೆ ಕೇಳಿದ್ರು ಟೈಮ್ಸ್ನವರು ಇಂಡಿಯಾ ಟುಡೇನಾಗ ಈ ಥರ ಆಗಿದೆ ಅಂತ ನಿಮಗೆ ಏನೂ ಗೊತ್ತಿತ್ತು ನನಗೆ ಇನ್ನೂ ಗೊತ್ತಿಲ್ಲ ಅಂತಲೇ ನಾನು ಹೇಳಿದೆ ಆಮೇಲೆ ನಾನು ಕಮಿಷನರ್ ಹೇಳಿದ್ರು ನನಗೆ ಬಂದು ಒಂದೋ ಎರಡೋ ಈ ಥರ ಆಗಿದೆ ತಕ್ಷಣ ನಾವು ಹಾಸ್ಪಿಟ್ಲಿಗೆ ಈ ಥರ ಆಗಿದೆ ಇಮ್ಮಿಡಿಯೇಟಿಗೆ ದಯವಿಟ್ಟು ನೀವು ಕ್ಲೋಸ್ ಮಾಡಿಸ್ಬೇಕು ಅಂತ ನಾನು ಟೇಕನ್ ದಟ್ ನಾನು ತಕ್ಷಣ ಅವ್ರಿಗೆ ಹೋಗಿ ನಾನೇ ನಿಂತ್ಕೊಂಡು ಅಲ್ಲಿ ಅವ್ರಿಗೆ ಹೇಳಿದೆ ನೋ ಫಂಕ್ಷನ್ ನೋ ಬಾಯ್ಸ್ನ ನಥಿಂಗ್ ಯಾರು ಮಾತಾಡೋಕ್ಕೂ ಅಲ್ಲಿ ಅವಕಾಶ ಕೊಡದೇ ಆಗಿದೆ ಡೆಫಿನೆಟ್ಲಿ ವಿಲ್ ಗೋ ಟು ನಮ್ಮದೆಲ್ಲರ ಇದರಲ್ಲಿ ನಾವು ಇಬ್ಬೊಬ್ಬರ ಮೇಲೆ ಇಬ್ಬರ ಮೇಲೆ ಬಿಡುವಂಥ ಸಂದರ್ಭ ಲೈತೆ ಯಾರ ಮೇಲೆ ಬ್ಲೇಮ್ ಮಾಡೋಂಥ ಸಂದರ್ಭ ನಾನು ಯಾವ ರಾಜಕೀಯದವರು ನನಗೆ ಅವ್ರು ಏನು ಮಾತಾಡ್ತಾರೆ ಅಂತ ನಮ್ಮ ಲೆಕ್ಕನೂ ಇಲ್ಲ ಅವರೆಲ್ಲರದು ಮಾಮೂಲಿ ಚೇಷ್ಟೆನೇ ಸಿಟಿ ರವಿ ಮಾತಾಡ್ಲಿ ಕುಮಾರಸ್ವಾಮಿ ಮಾತಾಡಲಿ ಅಶೋಕ್ ಮಾತಾಡ್ಲಿ ಯಾರು ಮಾತ್ರ ಅವ್ರದೆಲ್ಲ ಬರೀ ರಾಜಕಾರಣ ಅವ್ರದೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ ಇವೆಲ್ಲ ಬರ್ತದೆ ಚರ್ಚೆ ಅಸೆಂಬ್ಲಿಲಿ ಅವ್ರವ್ರ ಕಾಲದಲ್ಲಿ ಏನೇನು ಮಾಡಿದ್ರು ಅಂತಂದ್ಬಿಟ್ಟು ಚರ್ಚೆ ಬರ್ತದೆ ನಾನು ಮಾತಾಡ್ತೀನಿ ಈಗ ರಾಜಕಾರಣ ಮಾತಾಡೋಕೆ ಹೇಳ ಅಧಿಕಾರಿಗಳು ಮಾಹಿತಿ ಕೊಟ್ಟರು ಕೂಡ ಸರ್ಕಾರ ತರಾತುರಿಯಲ್ಲಿ ನಿರ್ಧಾರ ಮಾಡ್ತು ಅಂತ ಸರ್ ಕೆಲ ಅಧಿಕಾರಿಗಳು ಓಮಿಸ್ ಹತ್ರ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಹೇಳ್ದಂಗೆ ಅದನ್ನ ನಾನು ಉತ್ತರ ಮೇಲೆ ಕೊಡ್ತೀನಿ ನಾನು ಐವಾಸಿನ ಕನಕಪುರ ಕೋರ್ಟಲ್ಲಿ ಇದ್ದೇನೆ ಕೋರ್ಟಲ್ಲಿ ಇದ್ದೆ ನಾನು ನಾನು ಅದನ್ನ ನಾನು ಯಾರು ಇಡ್ ಇಸ್ ಮೈ ಗೌರ್ಮೆಂಟ್ ನಮ್ದು ಗೌರ್ಮೆಂಟ್ ಯಾರೇ ತೀರ್ಮಾನ ಮಾಡಿದ್ಲಿ ನಾವೇ ತೀರ್ಮಾನ ಮಾಡಿದ್ದೀವಿ ಅನ್ಕೊಳ್ಳೋಣ ನಮ್ದು ಗೌರ್ಮೆಂಟ್ ಇದು ತಕ್ಷಣ ಅಡ್ ಟು ರಶ್ ಬ್ಯಾಕ್ ನನಗೂ ಕೆಲವು ಪೊಲೀಸ್ ಆಫೀಸರ್ಸ್ ಫೋನ್ ಮಾಡಿ ಈಗಲ್ಲ ಹಿಂಗಿದೆ ಅಂತ ಹೇಳಿದ ತಕ್ಷಣ ಅಟ್ ಟು ರಶ್ ಬ್ಯಾಕ್ ನಾವು ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ ಟೂ ಅವರ್ಸ್ ಜಾಮ್ ಮಾಡಿ ಇದನ್ನೇ ಇನ್ನ ಜನ ಬರೋದ್ನೇ ಇದನ್ನ ನಿಲ್ಲಿಸೇ ಬಿಟ್ರು ಮೆಟ್ರೋನ ಆ ಥರ ಪರಿಸ್ಥಿತಿ ಆಯಿತು ನನಗೆ ನೀವು ಬರೀ ರಾಜಕೀಯ ನೀವು ಮಾಧ್ಯಮ ನೀನು ಕೇಳೋಕೋಗಬೇಡ ರಾಜಕೀಯ ಮಾಧ್ಯಮ ಅವ್ರದ್ದು ಕಾಲದಲ್ಲಿ ಏನೇನಾಯಿತು ಇಲ್ಲಿ ನನ್ನ ಮನೆ ಮುಂದೆ ರಾಜ್ಕುಮಾರ್ದಾದಾಗ ಏನಾಯಿತು ಇಲ್ಲೇ ಇಲ್ಲಿ ಎರಡುಗಡೆ ಮನೇಲಿ ನಾನು ಇದ್ದೆ ಅವತ್ತು ಆಗ ನಾನು ಡೆಲ್ಲಿ ಇದ್ದೆ ಅವತ್ತು ಏನೇನಾಯಿತು ಯಾವ ಸಂದರ್ಭದಲ್ಲಿ ಏನೇನಾಯಿತು ಡೆಲ್ಲಿಲಿ ಅದೆಲ್ಲ ಈಗ ಐ ಡೋಂಟ್ ವಾಂಟ್ ಟು ಸ್ಪೀಕ್ ಪಾಲಿಟಿಕ್ಸ್ ದಟ್ಟಿ ಪಾಲಿಟಿಕ್ಸ್ Our BJP, and JDS always place politics on dead bodies. That is their life, uh, uh, this one. Yeah, their, their agenda, political agenda. But they should see what they have done. We are deeply hurt. It is our own family, all the members, the image of Karnataka, the image of Bangalore. Yes, we, we take it. We are not uh, blaming on others. Though it has happened, very unexpectedly, we never expected. No one expected such a crowd to 18 after 18 years. I don't know what was boiling in the youngsters. They all came. No doubt, the, uh, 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 some decision was there. They wanted to come when they open. The, that is all debatable. Things has happened. Now let us be a part of the grief. We want to respect them. It is our family members. We. we we all are, my CM is also shocked, my home minister is also shocked, the entire government is shocked. The state is mourning for this. So, a few minutes back we like, are crying, sir. You are now waiting for No, me. see, of course, it is all of our family members. We never expect such a big. Care. The image of Karnataka, the image of Bangalore has lost, the family has lost. Which child, uh, some mother asked to... Yes, the mother said, don't do uh, post mortem, give the body to me. How can we do it? We have to take up a, a legal, uh, this one, tomorrow something may happen whether it has been uh, done it in a proper way, whether it is not been, it is an accident, well someone has stamped it, someone has stabbed it. That has to be, a report has to be come from the um, health, uh, uh, when post-mortem is done only we'll know about it. Because I just checked the gates, uh, what the things were there, how many gates were there. Lot of issues are there. I think the magistrates will definitely look at it we are very serious in this my party even in the national level also they are very much concerned on this issue so let us we will try to find a solution for this